ಎಲ್ಲರಿಗೂ ನಮಸ್ಕಾರ. ಹಾಗೆಯೇ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಇದು ನನ್ನ Suddi Tv ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಸೊ ನಾನು ನಿನ್ನೆ ಯಾವುದೇ ಒಂದು ಸುದ್ದಿ ವಿಶ್ಲೇಷಣೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ನಾನು ನಮ್ಮ ಹೊಸ ಕಚೇರಿಗಾಗಿ, Suddi Tv ಕಚೇರಿಗಾಗಿ ಓಡಾಡ್ತಾ ಇದ್ದೆ. ಸೊ ಮನುಷ್ಯ ಕನಸು ಕಾಣಬೇಕಂತೆ. ನಾನು ಕನಸು ಕಾಣುವ ಮನುಷ್ಯ. ಮತ್ತೆ ಸುದ್ದಿ ಟಿವಿಯನ್ನು ಕಟ್ಟಬೇಕು, ಬೆಳೆಸಬೇಕು, ಅದು ನನ್ನ ಜವಾಬ್ದಾರಿ ಅಂತ ನಂಬಿದವನು ನಾನು. ಪತ್ರಿಕೋದ್ಯಮ ಮುಳುಗುತ್ತಿರುವ ಸಂದರ್ಭದಲ್ಲಿ ಗೋಧಿ ಮೀಡಿಯಾಗಳ ಹಾವಳಿಯ ನಡುವೆ ನೈಜ ಪತ್ರಿಕೋದ್ಯಮಕ್ಕಾಗಿ ಏನಾದರೂ ಮಾಡಲೇಬೇಕು ಅಂತ, ಅದು ನನ್ನ ಕರ್ತವ್ಯ ಕೂಡ. ಕಳೆದ ಸುಮಾರು ನಾಲ್ಕು ದಶಕಗಳಿಂದ ಕನ್ನಡ ಪತ್ರಿಕೋದ್ಯಮದಲ್ಲಿ ಇರುವವನು ನಾನು. ಕಟ್ಟುವುದು ನನ್ನ ಕಾಯಕ, ಅದನ್ನು ಸ್ವೀಕಾರ ಮಾಡುವುದು ಬಿಡುವುದು ತಮಗೆ ಬಿಟ್ಟಿದ್ದು. ಮತ್ತೆ ಕಟ್ಟುತ್ತೇನೆ, ಮತ್ತೆ ಎದ್ದು ನಿಲ್ಲುತ್ತೇನೆ. ಅದಕ್ಕಾಗಿ ನಿನ್ನೆ ಬಿಲ್ಡಿಂಗ್ಗಳು ನೋಡೋದು ಇದು ಓಡಾಡ್ತಾ ಇದ್ದೆ. ಸುದ್ದಿ ವಿಶ್ಲೇಷಣೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ನೋಡಿದಾಗ ನನಗೆ ಒಂದು ಸುದ್ದಿ, ಅದು ಚಾಮರಾಜಪೇಟೆಯಲ್ಲಿ ನಡೆದದ್ದು, ಹಸಿವಿನ ಹಸುವಿನ ಕೆಚ್ಚಲು ಕೊಯ್ದದ್ದು. ಇಂತಹ ಕ್ರೌರ್ಯ ನಮ್ಮ ಸಮಾಜದಲ್ಲಿ ಯಾಕಿದೆ? ಅದನ್ನು ನಾನಿವತ್ತು ಸಂಕ್ರಾಂತಿಯ ದಿನ ಮಾತನಾಡ್ತಾ ಇದ್ದೇನೆ. ಸಂಕ್ರಾಂತಿ ಉಳಿದ ಹಬ್ಬಗಳಂತೆ ಅಲ್ಲ, ಅದು ಪ್ರಕೃತಿಗೆ ಸಂಬಂಧಪಟ್ಟದ್ದು. ಸೂರ್ಯನ ಪಥ ಏನಿದೆ ಅದು ಬದಲಾಗುವ ಸಂದರ್ಭ. ಅದಕ್ಕಾಗಿ ಸಂಕ್ರಾಂತಿ ಒಂದು ರೀತಿಯಲ್ಲಿ ರೈತರ ಹಬ್ಬ, ಭೂಮಿಯ ಜೊತೆ ಬದುಕುವವರ ಹಬ್ಬ. ಗ್ರಾಮಾಂತರ ಪ್ರದೇಶದಲ್ಲಿ ಸಂಕ್ರಾಂತಿಯ ಆಚರಣೆ ಅತ್ಯದ್ಭುತವಾದದ್ದು. ಅದು ಭೂಮಿಯ ಜೊತೆಗೆ ನಡೆಸುವ ಹಬ್ಬವಾದ್ದರಿಂದ ಭೂಮಿ ಪೂಜೆ ಕೆಲವು ಕಡೆ ನಡೆಯುತ್ತೆ, ಕೆಲವು ಕಡೆ ಹಸುಗಳನ್ನು ಬಿಸಿ ಅಟ್ಟುವುದು, ಬೆಂಕಿ ಮೇಲೆ ಇದು ಮಾಡುವುದು, ಇಂಥದ್ದೆಲ್ಲ ಭಾಳ ಅದ್ಭುತವಾದ ಕಾರ್ಯಕ್ರಮ ನಡೀತದೆ. ನನಗೂ ಈ ಹಸುಗಳ ಜೊತೆಗೆ ಒಂದು ಆತ್ಮೀಯವಾದ ಸಂಬಂಧ ಇದೆ. ನಾನು ದನಕ್ಕಾದವನು, ನಾನು ಎಮ್ಮೆ ಕಾದವನು. ಸೊ ನಮ್ಮ ರಜಾ ದಿನಗಳಲ್ಲಿ ನಾನು ದನ ಕಾಯೋದಕ್ಕೆ ಹೋಗ್ತಿದ್ದೆ. ಒಂದು ಎಮ್ಮೆ ಏನಿದೆ ಅದು ನನಗೆ ಬಹಳ ಇಷ್ಟ ಆಗ್ತಿತ್ತು. ಯಾಕಂದರೆ ಆ ಎಮ್ಮೆಗಳದ್ದು ಒಂದು ಗುಣ ಇದೆ, ಅವರು ಸ್ಥಿತಪ್ರಜ್ಞತೆ. ನಾನು ಸ್ಥಿತಪ್ರಜ್ಞತೆಯನ್ನು ಕಲ್ತಿರುವುದು ಎಮ್ಮೆಯಿಂದಲೇ ಇರ್ಬೋದು. ಅದು ಏನೇ ಆಗಲಿ, ನೀರಿನಲ್ಲಿ ಎಮ್ಮೆಗಳು ಮುಳುಗಿರೋದಿರ ಅತ್ಯದ್ಭುತವಾದ್ದು. ನಾವು ಆ ಎಮ್ಮೆ ಮೇಲೆ ಹತ್ತಿ ಕುಳಿತು ನಂತರ ಎಮ್ಮೆ ಮೈ ತೊಳೆದು, ಹಸುವಿನ ಮೈ ತೊಳೆದು, ಮನೆಗೆ ಸಂಜೆ ಹೊತ್ತಿಗೆ, ಬೆಳಗ್ಗೆ ಹೋಗಿ ಸಂಜೆ ಹೊತ್ತಿಗೆ ದನವನ್ನು ಕೊಟ್ಟಿಗೆಗೆ ಹೊಡೆದುಕೊಂಡು ಬರ್ತಾ ಇದ್ವಿ. ಈ ನೆನಪು ನನಗಿದೆ. ಆದ್ದರಿಂದ ನನಗೆ ಪ್ರಕೃತಿ ಮತ್ತು ಪ್ರಾಣಿಗಳ ಜೊತೆ ಒಂದು ಅವಿನಾಭಾವ ಸಂಬಂಧ ಇದೆ. ನಾನು ಬೇಸಿಕಲಿ ಎಲ್ಲ ರೀತಿಯ ಪ್ರಾಣಿ ಹಿಂಸೆಗಳನ್ನು ನಾನು ವಿರೋಧ ಮಾಡಬಹುದು. ಯಾಕೆಂದರೆ ನಮಗೆ ಜೀವ ಕೊಡುವ ಶಕ್ತಿ ಬರುವವರೆಗೆ ಜೀವ ಶಕ್ತಿ ತೆಗೆಯುವ ಅಧಿಕಾರ ಇಲ್ಲ. ನನಗೆ ಇನ್ನೊಬ್ಬನಿಗೆ ಜೀವ ಕೊಡೋದಕ್ಕೆ ಸಾಧ್ಯ ಇಲ್ದಿರೋ ಸಂದರ್ಭದಲ್ಲಿ ನಾನು ಹೇಗೆ ಜೀವ ಜೀವ ತೆಗೆಯೋದಕ್ಕೆ ಸಾಧ್ಯ? I never agree for that. ಅದರ ಜೊತೆಗೆ ನಿನ್ನೆ ನಡೆದದ್ದು ಚಾಮರಾಜಪೇಟೆಯಲ್ಲಿ ಹಸಿವಿನ ಕೆಚ್ಚಲನ್ನು ಕೊಯ್ಯುವಂಥ ಕ್ರೂರತೆ ಇದೆಯಲ್ಲ, ಅದು ಏನ್ರಿ ಅದು? ಒಂದೊಂದು ಸಲ ನನಗನ್ಸುತ್ತೆ ಇದೆಲ್ಲ ಉತ್ತರ ಭಾರತೀಯರ ಕೊಡುಗೆ, whatever it may be. ಅಲ್ಲಿ ಆ ಹಿಂಸೆ ಇಡೀ ಸಮಾಜ ಅನಾಗರಿಕತೆಯತ್ತ ಸಾಗ್ತಾ ಇದೆ. ಅನುಮಾನ ಬೇಕಾಗಿಲ್ಲ. ಆ ಮನುಷ್ಯ ಯಾರು ಮಾಡಿದನೋ, ಕುಡಿದು ಮಾಡಿದ್ನೋ, ಬಿಟ್ಟು ಮಾಡಿದ್ನೋ, ತಲೆ ಸರಿ ಇದೆಯೋ ಇಲ್ವೋ ನನಗೆ ಮುಖ್ಯ ಅಲ್ಲ. ಆದರೆ ಆ ಮನುಷ್ಯ ಈ ಭೂಮಿಯ ಮೇಲೆ ಬದುಕುವುದಕ್ಕೆ ಯೋಗ್ಯ ಅಲ್ಲ. That is a first point. Second point, ಇದರ ರಾಜಕೀಯ ಬಳಕೆ ನನಗೆ ಇನ್ನಷ್ಟು ಯು ಸಿ ಇಡೀ ಸಮಾಜದ ಬಗ್ಗೆ ನಂಬಿಕೆ ಹೋಗುವಾಗಿದೆ. ಬಿ ಜೆ ಪಿ ಇಂಥದಕ್ಕೆಲ್ಲ ಕಾಯ್ತಾ ಇರುತ್ತೆ. ನಿನ್ನೆಯ ಹೇಳಿಕೆಗಳನ್ನು ಗಮನಿಸಿ. ಒಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆ, ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವ ಆರ್ ಅಶೋಕ್ ಅವರ ಹೇಳಿಕೆ, ಆ ಮಾಜಿ ಯಾರು ಪೊಲೀಸ್ ಅಧಿಕಾರಿ ಭಾಸ್ಕರ್ ರಾವ್ ಕಮಿಷನರ್ ಆಗಿದ್ದವರು ಅವ್ರ ಹೇಳಿಕೆ, ಇವರು ಈ ಎಲ್ಲ ಇಡೀ ಘಟನೆಯನ್ನ ಒಂದು ಕೋಮು ಬಣ್ಣವನ್ನು ಕೊಟ್ಟು ಅದನ್ನು ರಾಜಕೀಯವಾಗಿ ಬಳಸಿಕೊಳ್ಳುವಂಥ ಯತ್ನ. ಆ ಅಶೋಕ್ ಅನ್ನುವ ಮನುಷ್ಯ ಹೇಳೋದು ನೋಡಿದರೆ ಸಿ ಇದ್ರ ಹಿಂದೆ ಒಂದು ಷಡ್ಯಂತ್ರ ಇದೆ. ಮಾತ್ರ ಅಲ್ಲ, ವಕ್ಫ್ ವಿರೋಧಿ ಹೋರಾಟ ಅದಕ್ಕೆ ಜಾಯಿಂಟ್ ಮಾಡ್ತಾರೆ ಆ ಮನುಷ್ಯ. ವಕ್ಫ್ ವಿರೋಧಿ ಹೋರಾಟ ಮಾಡಿರುವುದರಿಂದ ಆ ಕಾರಣಕ್ಕಾಗಿ ಬಂದು ಸಿ ಇಡೀ ಒಂದು ಘಟನೆಗೆ ನೀವು ಇಡೀ ಸಮುದಾಯವನ್ನ ಟಾರ್ಗೆಟ್ ಮಾಡುವಂಥದ್ದು ನೀವು ಮೊದಲಿಂದ ಮಾಡ್ತಾ ಬಂದದ್ದು. It is wrong ಅಂತ. ಇದು ರಾಜಕೀಯದ ಬಳಕೆ ಆಗಬಾರ್ದು. ಸರ್ಕಾರ ಕೂಡ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಸರ್ಕಾರ ಕೂಡ ಇದನ್ನು ಒಂದು ಅಲ್ಪಸಂಖ್ಯಾತರ ಇಶ್ಯೂ ಆಗಿ should not take it. ಯಾರು ತೆಕ್ಕೊಡ್ದು, ಇದು ಅಲ್ಪಸಂಖ್ಯಾತರ ಬಹುಸಂಖ್ಯಾತರ ಪ್ರಶ್ನೆ ಅಲ್ಲ, ಸಮಾಜದ ಒಳಗಡೆ ಇರುವ ಕ್ರೌರ್ಯದ ಪ್ರಶ್ನೆ. ಇಂತಹ ಮನಸ್ಸುಗಳು ಯಾಕೆ ರೂಪುಗೊಳ್ಳುತ್ತವೆ ಈ ಸಮಾಜದಲ್ಲಿ? ಈ ಕ್ರೌರ್ಯ ತಾಂಡವವಾಡುವುದಕ್ಕೆ ಕಾರಣ ಯಾರು? ಯಾಕೆ ಸಮಾಜ ಈ ಹಂತಕ್ಕೆ ಬಂದಿದೆ? ಈ ಕ್ರೌರ್ಯ ಯಾಕೆ? ಈ ಪ್ರಶ್ನೆಗಳನ್ನು ಅಡ್ರೆಸ್ ಮಾಡಬೇಕಾಗಿದೆ.
ಅದು ನಮಗೆ ಇಂಪಾರ್ಟೆಂಟ್ ಆದ್ದು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವ ದೃಷ್ಟಿಯಿಂದ. ಇದರ ರಾಜಕೀಯವಾಗಿ ಬಳಕೊಂಡ್ರೆ ಉಳ್ಕೊಳ್ಳಲ್ಲ. ಇದು ನೀವು ಹಿಂದೂ ಮುಸ್ಲಿಂ ಇಶ್ಯೂವನ್ನು ಮಾಡಿ ಮುಸ್ಲಿಂ ವಿರುದ್ಧ ಪ್ರತಿಭಟನೆ ಮಾಡ್ತೀನಿ ಅಂತೇಳಿ ಯು ಸಿ ಇನ್ನಷ್ಟು ಸಮಸ್ಯೆಯನ್ನು ಬಿಗಡಾಯಿಸೋದಕ್ಕೆ ಅವಕಾಶ ಕೊಡಕೂಡದು. We should not do it. ಇಡೀ ಸಮುದಾಯದಕ್ಕೆ ಜವಾಬ್ದಾರರಲ್ಲ, ಎಲ್ಲ ಮುಸ್ಲಿಮರು ಜವಾಬ್ದಾರರಲ್ಲ. ಒಬ್ಬ ವ್ಯಕ್ತಿ ಮಾಡಿದ್ದಾನೆ, ಅವನು ಮುಸ್ಲಿಂ ಅಷ್ಟೇ. ಅದರ ಜೊತೆಗೆ ಅವನಿಗೆ ಬೇರೆ ಬೇರೆ ಕಾರಣಗಳಿರ್ಬೋದು. ಅವನಿಗೆಲ್ಲೋ ಹಿಂದೂಗಳ ಮೇಲೆ ಸಿಟ್ಟು, ಹಸುವಿನ ಮೇಲೆ ಸಿಟ್ಟು, ಇನ್ನೊಂದು ಇರ್ಬೋದು. ಆತ ಥರ್ಡ್ ರೇಟ್ ಫೆಲೋ, ಅಯೋಗ್ಯ ಅವನು. ಅವನು ಕಾನೂನು ಪ್ರಕಾರ ಬಡಿದು ಒಳಗೆ ಹಾಕ್ಬೇಕಷ್ಟೇ. ಅವ್ರಿಗೆ ಕಾನೂನು ಪ್ರಕಾರ ಯಾವ ಶಿಕ್ಷೆ ಕೊಡಬೇಕೋ ಕೊಡಬೇಕು. ಈಗಾಗಲೇ ಅವನು ಬಂಧಿಸಲಾಗಿದೆ, ನ್ಯಾಯಾಂಗ ಬಂಧನಕ್ಕೋ ಯಾವುದೋ ಬಂಧನ, ಪೊಲೀಸ್ ಬಂಧನಕ್ಕೋ ಒಳಗಾಗಿದ್ದಾನೆ ಆ ವ್ಯಕ್ತಿ. ತಡಿಬೇಕು, ಯಾಕೆ ಹೀಗಾಗಿದೆ, ಅವನ ಮನಸ್ಸು ಯಾಕೆ, ಇದು ಸೈಕಲಾಜಿಕಲ್ ಕೇಸ್ ಟು. ಧರ್ಮ ಅನ್ನುವುದೇನಿದೆಯಲ್ಲ ಅದು ಮನಸ್ಸಿನೊಳಗೆ ಕ್ಯಾಪ್ಚರ್ ಮಾಡಿದ್ರೆ ಈ ಪ್ರಾಬ್ಲಮ್ ಶುರುವಾಗುತ್ತೆ ಅಲ್ವಾ. ನಾವು ದೇವರನ್ನ ಒಂದು ಆಧ್ಯಾತ್ಮಿಕವಾಗಿ ನೋಡಬೇಕೇ ಹೊರತು ದೇವರನ್ನ ನೀವು ಆಚರಣೆಯಾಗಿ ನೋಡಿದ ತಕ್ಷಣ ನೀವು ಇಡೀ ಸಮಾಜವನ್ನು ನಾಶಪಡಿಸ್ತೀರಿ. Will tell you. ದೇವರನ್ನ ಭಜಿಸಿ, ನೋ ಇಶ್ಯೂ. ಅಲ್ಲಾನ ಈಶ್ವರನ ಭಜಿಸಿ, ನಿಮ್ಮ ಒಳಗಡೆ ಭಜಿಸಿ, ಪ್ರಾರ್ಥಿಸಿ, ಕೇಳಿ, ಜಗಳ ಮಾಡಿ ದೇವರ ಹತ್ರ. ಆದರೆ ನೀವು ಯಾವುದೋ ಆಚರಣೆ ಇಟ್ಟುಕೊಂಡು ಹಸುವನ್ನು ಹಿಂದೂಗಳು ಪೂಜೆ ಮಾಡ್ತಾರೆ, ಆದ್ದರಿಂದ ನಾನು ಅದನ್ನು ಮುಗಿಸ್ಬೇಕು, ಈ ರೀತಿ ಮನಸ್ಥಿತಿ ಯಾಕೆ ಬರಬೇಕು? ಇಡೀ ಈ ಕೋಮು ಭಾವನೆ ಯಾವ ರೀತಿ ಆಗ್ತಿದೆ, ಇದರಲ್ಲಿ ಇಬ್ಬರ ಪಾತ್ರನೂ ಇದೆ. ಇನ್ನು ಇದಕ್ಕೆ ಕೋಮು ಬಣ್ಣ ನಾನು ಹಚ್ಚೋದಕ್ಕೆ ನನಗೆ ಇಷ್ಟ ಇಲ್ಲ, ಆದರೂ ಕೂಡ ಸಮಾಜ ಒಡೆಯುವುದಕ್ಕೆ, ಇಂಥ ಒಂದು ಸ್ಥಿತಿ ನಿರ್ಮಾಣವಾಗುವುದಕ್ಕೆ ಎಲ್ಲರ ಪಾತ್ರ ಇದೆ. ಪ್ರತಿದಿನ ಒಂದು ಸಮುದಾಯವನ್ನು ನೀವು ಟಾರ್ಗೆಟ್ ಮಾಡ್ತಾ ಇದ್ರೆ ಅವರು ತಿರುಗಿ ಬಿಡ್ತಾರೆ ಅಲ್ವಾ. ಮತ್ತು ಬಹುತೇಕ ಧರ್ಮಗಳಿವೆಯಲ್ಲ, ಧರ್ಮಗಳು ತಮ್ಮ ಚಲನಶೀಲತೆಯನ್ನು ಕಳ್ಕೊಂಡಿವೆ. They are stagnate. Religion should not be like that. ಅದು ಓಶೋ ಹೇಳುವಂತೆ, ಜಿಡ್ಡು ಕೃಷ್ಣಮೂರ್ತಿ ಹೇಳುವಂತೆ, ರಿಲಿಜನ್ ಅನ್ನುವುದು ಹರಿಯುವ ನದಿ ಇದ್ದಾಗಿರಬೇಕು. ಅದು ಹರಿತಾ ಇರಬೇಕು, ಹರಿತಾ ಇರಬೇಕು. ಸಮುದ್ರಕ್ಕೆ ಹೋಗೋದು ಗುರಿ ಅಷ್ಟೇ. ನದಿ ಯಾರ ಮಾತು ಕೇಳಲ್ಲ, ನದಿ ಹರಿತಾ ಇರುತ್ತೆ. ದಂಡೆ ನದಿಗೆ ಮುಖ್ಯ ಅಲ್ಲ, ಸೇರುವುದು ಮುಖ್ಯ. Religion should be like that. ಅದು ದೇವರನ್ನ ಸೇರುವುದಕ್ಕೆ ಒಂದು ಮಾರ್ಗವಾಗಿರ್ಬೇಕಷ್ಟೆ. It should reach God. God ದೇವರು ಅನ್ನೋದು ಒಂದು ಶಕ್ತಿ. ಅದು ಆ ಮಹಾನ್ ಶಕ್ತಿ ನೀವು ಯಾವ ಹೆಸರನ್ನು ಬೇಕಾದರೂ ಕರೀರಿ, ಆದರೆ ಇದು ಆಧ್ಯಾತ್ಮಿಕತೆ ಅಂತ. ಆದರೆ ನೀವು ಆಚರಣೆಯಲ್ಲಿ ಬಿದ್ದಿದ್ದೀರಿ. ನಾನು ಹಸುವಿನ ಮಾಂಸ ತಿಂತೀನಿ, ನೀವು ಪೂಜೆ ಮಾಡ್ತೀರಿ. ನಾನು ಇದನ್ನು ಮಾಡ್ತೀನಿ, ನೀವು ಅದನ್ನು ಮಾಡ್ತೀರಿ. ನಾ ಪೂಜೆ ಮಾಡ್ತೀನಿ, ನೀವು ತಿಂತೀರಿ. ನಿಮಗೆ ಅದು ಕಂಡ್ರಾಗಲ್ಲ, ನಮ್ಗೆ ಇದು ಕಂಡ್ರಾಗಲ್ಲ. ನಿಮ್ಗೆ ಹಂದಿ ಕಂಡ್ರಾಗಲ್ಲ, ನಮ್ಗೆ ಇನ್ನೊಂದು ಕಂಡ್ರಾಗಲ್ಲ.
You see, ಈ ಮನಸ್ಥಿತಿ ಇದೆಯಲ್ಲ, ಇದು ಇಡೀ ಸಮಾಜದಲ್ಲಿ ಹೆಚ್ಚುತ್ತಿರುವ ಕ್ರೌರ್ಯವನ್ನು ತೋರಿಸ್ಕೊಡುತ್ತೆ. ಮನುಷ್ಯ ಹೆಚ್ಚು ಕ್ರೂರಿಯೂ ಅಯೋಗ್ಯನೂ ಆಗ್ತಿದ್ದಾನೆ. ಅವನು ಈ ಭೂಮಿಯನ್ನು ನಾಶಪಡಿಸದೆ ಬಿಡಲ್ಲ ನನಗನ್ಸೋ ಹಾಗೆ. ಈ ರೀತಿಯ ಕ್ರೌರ್ಯ ಏನಿದೆ ಅದು ಅನಾಗರಿಕ ಸಮಾಜದಲ್ಲಿ ಬೆಳೆಯುವಂಥದ್ದು. ಹಾಗೆ ನೋಡಿದ್ರೆ ದಕ್ಷಿಣ ಭಾರತದಲ್ಲಿ ಇದಿರಲೇ ಇಲ್ಲ. ದಕ್ಷಿಣ ಭಾರತದಲ್ಲಿರುವ ವಿಭಿನ್ನ ಚಳವಳಿಗಳು ಈ ಪ್ರದೇಶವನ್ನು ಬೆಳೆಸಿದ್ವು. ಯು ಸಿ, ನೀವು ತಮಿಳುನಾಡಿನಲ್ಲಿ ಪೆರಿಯಾರ್ ಚಳವಳಿಗಳು ಇರಬಹುದು, ನೀವು ಕರ್ನಾಟಕದಲ್ಲಿ ಬಂದರೆ ಬಸವಣ್ಣನವರು ಅದಕ್ಕಿಂತ ಬೇಕಾ, ನಂತರ ಕುವೆಂಪು ಅವರು ನಮ್ಮ ಮನಸ್ಸುಗಳನ್ನು ರೂಪಿಸಿರುವುದರಿಂದ ಕರ್ನಾಟಕದ ಜನ, ಕನ್ನಡದ ಜನ ಇಂತಹ ಕ್ರೌರ್ಯವನ್ನು ಪ್ರದರ್ಶಿಸೋದಕ್ಕೆ ಸಾಧ್ಯನೇ ಇಲ್ಲ. No, not at all. ಅವ್ರ ಮನಸ್ಸು ರೂಪುಗೊಂಡ ಬಗ್ಗೆ ಇದನ್ನು, ಇದು ಏನಿದೆ ಗೊತ್ತಾ, ಇದು ಉತ್ತರ ಭಾರತದಿಂದ ಬಂದದ್ದು. ಉತ್ತರ ಭಾರತದ ಅಲ್ಲಿ ಎಜುಕೇಷನ್ ಅನಾಗರಿಕ ಸಮಾಜ ಅದು. ಉತ್ತರ ಪ್ರದೇಶ್, ಬಿಹಾರ್, ನಾನಲ್ಲಿ ಓಡಾಡಿ ಹೇಳೋದು, ನಾನು ನೋಡಿದ್ದೇನೆ ಸಾಕಷ್ಟು ಉತ್ತರ ಪ್ರದೇಶ್, ಬಿಹಾರ್ಗಳಲ್ಲಿ, ನೇಪಾಳದವರೆಗೆ ಎಲ್ಲ ಕಡೆ ನಾನು ಸುತ್ತಿದ್ದೇನೆ, ನೋಡಿದ್ದೇನೆ. ಅಲ್ಲಿಯ ಅನಾಗರಿಕತೆಯನ್ನು ನೋಡಿ ನನಗೆ ಶಾಕ್ ಆಗಿದೆ. ಸೊ ಈ ಧರ್ಮ ಅನ್ನೋದೇನಿದೆ ಗೊತ್ತಾ, ಅನಾಗರಿಕರಿಗೆ ಒಂದು ಅಸ್ತ್ರ ಅಷ್ಟೆ. ಧರ್ಮ ಅನ್ನುವುದು ಅನಾಗರಿಕರಿಗೆ ಒಂದು ಅಸ್ತ್ರ. ಧರ್ಮ ಅನ್ನುವುದು ಯಾರಿಗೆ ಜ್ಞಾನಿಯಾಗಿದ್ದಾನೋ ಅವನಿಗೆ ಆಧ್ಯಾತ್ಮಿಕತೆ. ಅವನು ಪ್ರತಿ ನಿಮಿಷ ಪ್ರತಿ ಕ್ಷಣ ದೇವರ ಹತ್ರ ಮಾತನಾಡಬಲ್ಲ, ಆತನಿಗೆ ಇನ್ಯಾವ ಆಚರಣೆನೂ ಬೇಕಾಗಿಲ್ಲ. ನಮ್ಮ ಇಂಡಿಯಾದಲ್ಲಿ ಅಂತ ಒಂದು ಪರಂಪರೆ ಇದೆ, ಅವಧೂತ ಪರಂಪರೆ, ಇನ್ನೊಂದು ಪರಂಪರೆ ಇದೆ. ಅವರೆಲ್ಲ ಕೂಡ ಅಷ್ಟೇ, ಅವರು ದೇವರ ಜೊತೆ ಕನೆಕ್ಟ್ ಆಗುವುದು. ಅದಕ್ಕೆ ಆ ದೇವರಿಗೆ ನಾಮ ಅಲ್ಲ ಅಂದ್ಕೊಳ್ಳಿ, ಈಶ್ವರ ಅಂದ್ಕೊಳ್ಳಿ, ಯೇಸು ಅಂದ್ಕೊಳ್ಳಿ, nothing, it won't make any difference. ಸಂತ ಶಿಶುನಾಳ ಶರೀಫರು ಹಾಗಾಗಿದ್ದರು. ಮುಸ್ಲಿಂ ಆದರೂ ಕೂಡ ಅವರು ಸ ಶಿಶು ಅವರ ಇಡೀ ವ್ಯಕ್ತಿತ್ವದಲ್ಲಿ ಅದು ಬೇರೆ ಆಗಿತ್ತು ಅಂತ. ಅಂಥದ್ದು ಭಾಳ ಮುಖ್ಯವಾದದ್ದು. ಈ ಸಮಾಜದಲ್ಲಿ ಕ್ರೌರ್ಯವನ್ನು ಹೋಗಿಸ್ಬೇಕಾಗಿದೆ. ಇಂಥದ್ದು ಇದನ್ನು ರಾಜಕೀಕರಣಗೊಳಿಸೋದು ಬಿಡಿಸ್ಬೇಕು. ಮೊದಲು ಜ್ಞಾನೋದಯ ಆಗಬೇಕಾದ ಆರ್ ಅಶೋಕು, ಪ್ರಹ್ಲಾದ್ ಜೋಶಿ, ಈ ಭಾಸ್ಕರ್ ರಾವ್ ಅಂತವರಿಗೆ. ಇವರು ಅಯೋಗ್ಯರು. ಇವರು ಪ್ರತಿ ಕಡೆ ಬೆಂಕಿ ಹಾಕುವುದಕ್ಕೆ ಕಾಯ್ತಾ ಇರ್ತಾರೆ. ರಾಜಕೀಯ ಅವ್ರ ಉದ್ದೇಶ, ಇವರಿಗೆ ಪ್ರೀತಿ ಇಲ್ಲ. ಅದು ಮಾತಾಡ್ತಾನಲ್ರಿ ಅವನು, ಹಸು ನಾವು ಸಮಾಜ ಹಸು ಕೊಡ್ತೀವಿ, ಜಮೀರ್ ಅಹಮದ್ ಇನ್ನೊಬ್ಬನ ಖಾನೋ ಪಾನೋ ಅವ್ರು ಯಾಕೆ ಕೊಡಬೇಕು ಅಂತ. ಆ ಜಮೀರ್ ಅಹಮದ್ ಖಾನ್ ಕಾನ್ಸ್ಟಿಟ್ಯೂಯೆನ್ಸಿ ಅವ್ರು ಕೊಟ್ಟಿರ್ತಾನೆ, ನಿಮ್ಮಪ್ಪನ ಗಂಟ್ರಿ ಏನು ಹೋಗೋದಿದೆ ನಿಮ್ಗೆ ಕೊಟ್ಟರೆ, ನಾವು ಹಸು ಕೊಡ್ತೀವಿ. You want to divide. ಒಬ್ಬ ಮುಸ್ಲಿಮ್ನಾದವ್ನು ಕೊಟ್ಬಿಟ್ಟ ಇಲ್ಲಿ ಗಲಾಟೆ ಆಗಬಾರ್ದು ಅಂತ ಅವನು ಕೆಲಸ ಮಾಡ್ತಾನೆ ಅಂದರೆ ನಿಮಗೆ ಉರ್ಕೊಳ್ಳೋಕೆ ಶುರುವಾಗುತ್ತೆ ಕೆಳಗಡೆ.
ಸೊ ಕೋಮು ಸೌಹಾರ್ದತೆಗೆ ಒಂದು ಹೆಜ್ಜೆ ಇಡಬೇಕು. ಆಗೋಗಿದೆ, ಒಂದು ದುರ್ಘಟನೆ ಆಗಿದೆ, ಅದನ್ನು ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದು ದುಃಖ ನೋವಿನ ವಿಚಾರ, ಕ್ರೌರ್ಯ ವಿಜೃಂಭಿಸಿದ ವಿಚಾರ. ಆ ಸಂದರ್ಭದಲ್ಲಿ ಅಲ್ಲಿಯ ಶಾಸಕರಾದ ವ್ಯಕ್ತಿ ಜಮೀರ್ ಅಹಮದ್ ಖಾನ್ ಹೋಗಿ ಮಾಡ್ತಾರೆ. ಅವರು ಕೆಲವು ಕೆಲಸಗಳನ್ನು ಮಾಡ್ತಾರೆ. ಅವರು ಗಣೇಶೋತ್ಸವ ಮಾಡೋದನ್ನು ನೋಡಿದ್ದೀನಿ ನಾನು ಚಾಮರಾಜಪೇಟೆಯಲ್ಲಿ. ಅವರ ಆಫೀಸ್ ಹತ್ರ ದೊಡ್ಡದಾಗಿ ಒಂದು ಪೆಂಡಾಲ್ ಹಾಕ್ಬಿಟ್ಟು ಗಣೇಶ ಪೂಜೆಯನ್ನು ಮಾಡ್ತಾರೆ. ಕೋಮು ಸೌಹಾರ್ದತೆಗೆ ಇಂಥದ್ದು ಬೇಕು. ಈಗ ನಡೆದೋಗಿದೆ ಘಟನೆ, ನಡೀಬಾರ್ದು ಘಟನೆ ನಡೆದೋಗಿದೆ. ಅವ್ರು ತಂದ್ಬಿಟ್ಟು ಹಸು ನಾವು ಒಂದು ಎರಡು ಹಸುನ ಮೂರು ಹಸು ಕಾಣುತ್ತೆ ಆಗಿದ್ದು ಕೊಡ್ತಿದ್ದಾರೆ. ನಮ್ಮ ಹಿಂದೂ ಸಮಾಜ ನಮ್ಗೆ ಕೊಡೋ ಶಕ್ತಿ ಇಲ್ವಾ? ನಿಮ್ಮ ಬದನೆಕಾಯಿ ರೀ, ಅಯ್ಯೋ ನನ್ನ ಮಕ್ಕಳ, ನಿಮ್ಮ ಮನಸ್ಸು ನಿಮ್ಮ ಮನಸ್ಸಿಗೆ ಡೆಟಾಲ್ ಹಾಕೊಂಡು ತೊಳ್ಕೊಳ್ರಿ. ನಿಮ್ಮ ಕೇಂದ್ರ ಸಚಿವ ನಿಮಗೆ ನಿಮ್ಗೆ ಡೆಟಾಲ್ ಹಾಕ್ಬೇಕು, ನಿಮ್ಮ ತಲೆ ವಿಷ ನಿಮ್ಮದು, ನಾಲ್ಕು ಜನ ನೀವು ಎಲ್ಲದರಲ್ಲೂ ರಾಜಕೀಯನ ನಾಚಿಕೆಗೇಡಿದ್ದು, ಬೆಂಕಿ ಹಚ್ಚೋಕೆ ಕಾಯ್ತಿರ್ತೀರಲ್ರಿ. ಇಂಥ ಘಟನೆ ಆಗದಿದ್ದಾಗೆ ನೋಡ್ಕೋಬೇಕಾಗಿತ್ತು. ಬೇರೆ ಇವತ್ತು ಇನ್ನೂ ಕೆಲವು ವಿಚಾರಗಳ ಬಗ್ಗೆ ನಾನು ಮಾತನಾಡಬೇಕು, ಕುತೂಹಲಕರ ಆದ ಮಾತಾಡ್ತೀನಿ ನಾನು. ಸೊ ಬೆಳಗಾವಿ ರಾಜಕೀಯ ಮಾತಾಡಬೇಕು. ಸತೀಶ್ ಜಾರಕಿಹೊಳಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್, ಅದು ನಿನ್ನೆ ಸಿ ಎಲ್ ಪಿ ಮೀಟಿಂಗು ನಂತರ ಮಾತು. ಭಾಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ಗಳಿವೆ ಇವತ್ತು, ಒಂದು ಎರಡು ಮೂರು ಸಬ್ಜೆಕ್ಟ್ ಇದೆ. ಸೊ ನಾನು ಇದರೆಲ್ಲದ್ರ ಬಗ್ಗೆ ನಿಮ್ಮ ಜೊತೆ ಮಾತನಾಡ್ತೀನಿ. ಮೊದಲು ಸಂಕ್ರಾಂತಿ, ಆದ್ದರಿಂದ ಇದನ್ನು ಮಾತನಾಡೋಣ ಅನ್ನಿಸ್ತು. ತಮಗೆಲ್ಲ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಹಾಗೆಯೇ ನೀವು ಗ್ರಾಮಾಂತರ ಪ್ರದೇಶದವರಾದರೆ, ಎಸ್ ನನಗೆ ಗೊತ್ತಿದೆ, ನೀವು ಹಸುವನ್ನು ಬೆಚ್ಚುವುದು, ಇನ್ನೊಂದು ಮಾಡೋದು, ಬೆಂಕಿ ಕ್ರಾಸ್ ಮಾಡೋ ಅಂಥದ್ದೆಲ್ಲ ನಮ್ಮ ಶಿವಮೊಗ್ಗ ಜಿಲ್ಲೆ ಕೆಲವು ಕಡೆ ಎಲ್ಲ ಇದೆ, ಅದೆಲ್ಲ ನಡೆಯುತ್ತೆ ಅಂತ ನನಗೂ ಭಾಳ ಖುಷಿ ಭಾಗವಹಿಸೋದಕ್ಕೆ, ಬಟ್ ಹೋಗೋ ಸ್ಥಿತಿಯಲ್ಲಿಲ್ಲ. Next let see. Anyway, ಇವತ್ತಿನ ದಿನ ಎಲ್ಲರೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭ ದಿನ. ನಮಸ್ಕಾರ, ನಮಸ್ಕಾರ.